The average of four consecutive odd numbers odd numbers P, Q, R, S respectively is one zero four ಅಂತೆ. So what is the sum of P and S ಅಂತ ನೋಡಿ. ಕಾನ್ಸಿಕ್ಯೂಟಿವ್ ಆಡ್ ನಂಬರ್, ಈಗ ನಾರ್ಮಲಾಗಿ ಆಡ್ ನಂಬರ್ ಗೊತ್ತಲ್ಲ ನಿಮಗೆ, one three five seven nine ಗೊತ್ತಲ್ಲ ನಿಮಗೆ. ಸೊ ಇದನ್ನು ಇಟ್ಕೊಂಡು ನಾವು ಸಾಲ್ವ್ ಮಾಡಬೇಕೀಗ. ಇದನ್ನು ಹೇಗೆ ಸಾಲ್ವ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ.
ಸೊ ಓಕೆ, ಈಗ ನಿಮ್ಗೊಂದು ಕ್ವಶನ್ ಕೇಳ್ತೀನಿ. ಆಡ್ ನಂಬರ್ಸ್ ಏನಪ್ಪ? ಆಡ್ ನಂಬರ್ಸ್ ಅಂದರೆ ಏನು ಹೇಳ್ತೀರಾ? ಸೊ ಆಡ್ ಅಂತಂದರೆ one three five seven nine ಅಲ್ವಾ? ಓಕೆ, ಈಗ ಕ್ವಶನ್ ಏನು ಕೇಳಿದ್ದಾನೆ ಅಂದರೆ ಫೋರ್ ಕಾನ್ಸಿಕ್ಯೂಟಿವ್ ನಂಬರ್ ಅಂತ ಕೇಳಿದ್ದಾನೆ. ಸೊ ಕಾನ್ಸಿಕ್ಯೂಟಿವ್ ನಂಬರ್ಸು ಯಾವುದು ಒಂದು ಗೊತ್ತಿಲ್ಲ, ಬಟ್ ಅವನೇನು ಮಾಡಿದ್ದಾನೆ, ಇನ್ನೇನು ಕೇಳಿದ್ದಾನೆ ಅಂದರೆ ಪಿ ಮತ್ತು ಎಷ್ಟು ಸಮ್ ಎಷ್ಟು ಅಂತ ಕೇಳಿದ್ದಾನೆ. ಸಮ್ ಎಷ್ಟು, ಎರಡೂನ ಆ್ಯಡ್ ಮಾಡಿದ್ರೆ ಪಿ ಮತ್ತು ಎಸ್ ಎರಡೂನ ಆ್ಯಡ್ ಮಾಡಿದ್ರೆ ಎಷ್ಟು ಸಿಗುತ್ತೆ ಅಂತ ಕೇಳಿದ್ದಾನೆ. ಈಗ ಫೋರ್ ಕಾನ್ಸಿಕ್ಯೂಟಿವ್ ಆಡ್ ನಂಬರ್ಸ್ ಅಂತ ಕೇಳಿದ್ದಾನೆ, ಸರಿ. ಮತ್ತು ಇಲ್ಲಿ ಪಿ ಮತ್ತು ಎಸ್ ಅಂತ ಕೇಳಿದ್ದಾನೆ. ಅಂತಂದರೆ ನೀವು ನಾಲ್ಕು ಆಡ್ ನಂಬರ್ಸ್ನ ಪಿ ಕ್ಯೂ ಆರ್ ಎಸ್ ಅಂತ ಬರ್ಕೋಬೋದು. ಅಂದರೆ ಈ ನಾಲ್ಕು ಕಾನ್ಸಿಕ್ಯೂಟಿವ್ ನಂಬರ್ನ ನೀವು ಪಿ ಕ್ಯೂ ಆರ್ ಎಸ್ ಅಂತಲೂ ಬರ್ಕೋಬೋದು, ಆಯಿತಾ? ಓಕೆ, ಈಗ ಫೋರ್ ಕಾನ್ಸಿಕ್ಯೂಟಿವ್ ನಂಬರ್ ಇದು normal odd number, but consecutive numbers ಅಂದರೆ ಏನು ಇದು ಅರ್ಥ ಮಾಡ್ಕೊಳ್ಳಿ ಫಸ್ಟು. ಈಗ ನಾರ್ಮಲಾಗಿ ನಾನು ಒಂದು ಫಾರ್ಮುಲಾ ಬರೀತೀನಿ ಅಂದ್ಕೊಳ್ಳಿ. P comma P plus two comma P plus three comma P plus four, ಏನಿಲ್ಲ, ಸಾರಿ ಸಾರಿ ಪಿ ಇದು ಪಿ ಪ್ಲಸ್ ಫೋರ್. ಹ್ಞೂ ಅಂದರೆ ಎಲ್ಲ ನಂಬರ್ ಇದಕ್ಕೂ ಪಿಗೂ ನಾನು plus two plus two plus two add ಮಾಡ್ಕೊ ಹೋಗಿದ್ದೀನಿ. ಸೊ ಎಂತ ಆಯಿತಾ? ಇಲ್ಲಿ ನೋಡಿ, ಇಲ್ಲಿಗೆ ಪ್ಲಸ್ ಟು ಆ್ಯಡ್ ಮಾಡಿದ್ರೆ ಪಿ ಪ್ಲಸ್ ಟು ಬಂತು. ಸೊ ಇದಕ್ಕೆ ಪ್ಲಸ್ ಟು ಆ್ಯಡ್ ಮಾಡಿದ್ರೆ ನನಗೆ ಪಿ ಪ್ಲಸ್ ಫೋರ್ ಸಿಕ್ತು. ಮತ್ತು ಪಿ ಪ್ಲಸ್ ಫೋರ್ಗೆ ಪ್ಲಸ್ ಟು ಆ್ಯಡ್ ಮಾಡಿದ್ರೆ ನನಗೆ ಪಿ ಪ್ಲಸ್ ಸಿಕ್ಸ್ ಸಿಕ್ತು, ಆಯಿತಾ? ಈಗೇನು ಮಾಡ್ತೀನಿ, ಪಿ ವ್ಯಾಲ್ಯೂನ ಒನ್ ಅಂತ ಕೊಡ್ತೀನಿ. ಸೊ ಒನ್ ಕೊಟ್ಟರೆ ನನಗೆ ಪಿ ವ್ಯಾಲ್ಯೂ ಏನಾಯಿತು ಇಲ್ಲಿ ಒನ್ ಅಲ್ವಾ? ಓಕೆ, ಸೊ ಇಲ್ಲಿ ಒನ್ ಪ್ಲಸ್ ಟು, ಓಕೆ, ಇಲ್ಲಿ ಒನ್ ಪ್ಲಸ್ ಫೋರ್, ಇಲ್ಲಿ ಒನ್ ಪ್ಲಸ್ ಸಿಕ್ಸ್. ಸೊ ಈಗೇನು ಆನ್ಸರ್ ಬರುತ್ತೆ? ಒನ್ ತ್ರೀ ಫೈವ್ ಸೆವೆನ್. ಅಂದರೆ ನಾನು ಈ ಥರ ಫಾರ್ಮುಲಾ ಹಾಕೊಂಡು ಬರೆದ್ರೂ ಕೂಡ ನನಗೆ ನಾರ್ಮಲಾಗಿ ಇದೇ ಆಡ್ ನಂಬರ್ ಬರ್ತಾ ಇದೆ ಅಲ್ವಾ? ಸೊ ಅದೇನು ಡಿಫ್ರೆನ್ಸ್ ಇಲ್ಲ. ಹಾಗಾದರೆ ಫೋರ್ ಕಾನ್ಸಿಕ್ಯೂಟಿವ್ ನಂಬರ್ಸ್ ಅಂತ ಕೇಳಿದಾಗ, ಕಾನ್ಸಿಕ್ಯೂಟಿವ್ ನಂಬರ್ಸ್ ಅಂತ ಕೇಳಿದಾಗ ನಾನು ಈ ಥರ ಬರ್ಕೋಬೋದು, ಆಯಿತಾ? ಸೊ ಈ ಥರ ಬರ್ ಬರ್ಕೋಬೋದು, ಆಯಿತಾ? ಓಕೆ, ಈಗ ಇದ್ರದ್ದು ಆ್ಯಾವ್ರೇಜ್ ತೆಗಿಬೇಕು ಅಂತಂದರೆ ಹೇಗೆ ಅಂತಂದರೆ, ನಾರ್ಮಲಾಗಿ ಗೊತ್ತು ನಮಗೆ ಆ್ಯಾವ್ರೇಜ್ ತೆಗೆಯೋದು, ಎಲ್ಲನೂ ಆ್ಯಡ್ ಮಾಡಿ ಡಿವೈಡ್ ಮಾ ಡಿವೈಡ್ ಮಾಡಿ ಮಾಡಿದ್ರೆ ನಮಗೆ ಆ್ಯಾವ್ರೇಜ್ ಸಿಗುತ್ತಲ್ವ? ಸೊ ಇದನ್ನೇ ಬರ್ಕೋತೀನಿ, ಪ್ಲಸ್ ಪ್ಲಸ್ ಅಂತ ಬರ್ಕೋತೀನಿ. ಇಲ್ಲಿ P plus four plus P plus six divided by ಎಷ್ಟು ನಂಬರ್, ಒಟ್ಟು ನಾಲ್ಕು numbers is equals to one zero four, ಆಯಿತಾ? ಸೊ ಈಗ ನಾನು ಪಿಗೆ ಸಾಲ್ವ್ ಮಾಡಿದ್ರೆ ಎಷ್ಟು ಬರುತ್ತೆ? ಸೊ ಇದು ಫೋರ್ ಪಿ ಆಗುತ್ತೆ. Four P plus twelve divided by four is equals to one zero four ಸಿಗುತ್ತೆ. ಸೊ ಇದನ್ನು ಹಿಂಗೆ ಸಾಲ್ವ್ ಮಾಡಿದ್ರೆ, ಇದು ಕ್ರಾಸ್ ಮಲ್ಟಿಪ್ಲೈ ಮಾಡಿ four P plus twelve is equals to four hundred and sixteen ಸಿಗುತ್ತೆ, ಆಯಿತಾ? ನೆಕ್ಸ್ಟ್ ಪಿ ವ್ಯಾಲ್ಯೂ ಏನು ಸಿಗುತ್ತೆ?
ಇಲ್ಲ, ಇನ್ನೂ ಇದೆ. ಫೋರ್ ಪಿ is equals ಇದನ್ನು ಈ ಕಡೆ ಹಾಕೊಂಡ್ರೆ four hundred and sixteen minus twelve, then four P is equals to four hundred and four, then P is equals to ಎಷ್ಟು ಸಿಗುತ್ತೆ? One zero one. Four one za four one zero one za. ಹಾಗೆ ನನಗೆ ಪಿ ವ್ಯಾಲ್ಯೂ ಸಿಗ್ತಾ? So P is equals to one zero one ಸಿಕ್ತು. ಈಗ ಈಗ ನಾನು ಏನು ಫಾರ್ಮುಲಾ ಬರ್ಕೊಂಡಿದ್ದೀನಿ, ಈಗ ನಾನು ಇಲ್ಲಿ ಪಿ ಅಂತ ಬರ್ಕೊಂಡೆ, ಇಲ್ಲಿ P plus two, P plus four, P ಇದು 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 ನೋಡಿ. ಈಗ P P plus two, P plus four, P P P plus six ಅಂತಿದೆ ಅಲ್ವಪ್ಪ. ಸೊ ಇದನ್ನು ನಾನು ಈಗಾಗಲೇ ಪಿ ಅಂತ ಬರ್ಕೊಂಡಿದ್ದೀನಿ. ಈ ಪಿ ಪ್ಲಸ್ ಟೂನ ಕ್ಯೂ ಅಂತ ಬರ್ಕೋಬೋದಾ? ಹೌದು, ಬರ್ಕೋಬೋದು, ಆಯಿತಾ? ನೆಕ್ಸ್ಟು ಪಿ ಪ್ಲಸ್ ಫೋರ್ನ ಕ್ಯೂ ಆರ್ ಅಂತ ಬರ್ಕೋಬೋದಾ? ಬರ್ಕೋಬೋದು. ನೆಕ್ಸ್ಟ್ ಪಿ ಪ್ಲಸ್ ಸಿಕ್ಸ್ನ ಎಸ್ ಅಂತ ಬರ್ಕೋಬೋದಾ? ಹೌದು, ಬರ್ಕೋಬೋದು. ಯಾಕೆ ಅಂತಂದರೆ ಅವ್ರು ಕೇಳಿರೋದು ನಾಲ್ಕು ಕಾನ್ಸಿಕ್ಯೂಟಿವ್ ನಂಬರ್ಸು. ಈಗಾಗಲೇ ಕಾನ್ಸಿಕ್ಯೂಟಿವ್ ನಂಬರ್ಗೆ ಈ ಫಾರ್ಮುಲಾ ಸಿಕ್ಕಿದೆ ನಮಗೆ. ಈ ಫಾರ್ಮುಲಾ ನಾವು ಪಿ ಕ್ಯೂ ಆರ್ ಎಸ್ ಅಂತಲೂ ಬರ್ಕೋಬೋದು. ಹಾಗಾದರೆ ಈಗ ಪಿ ವ್ಯಾಲ್ಯೂ ಗೊತ್ತಾಗಿದೆ ನಮಗೆ ಒನ್ ಜೀರೋ ಒನ್ ಅಂತ. ಈಗ ಎಸ್ ಅಂತಂದರೆ ಪಿ ಪ್ಲಸ್ ಸಿಕ್ಸ್ ಅಲ್ವಾ? ಹೌದು. So S is equals to P plus six ಅಂತ. ಸೊ ಈಗ ಪಿ ಅಂತಂದರೆ ಎಷ್ಟು? One zero one plus six ಮಾಡಿದ್ರೆ ಎಷ್ಟಾಗುತ್ತೆ? One zero seven. ಹಾಗಾದರೆ ಆನ್ಸರು ನಮಗೆ ಎಸ್ಸು ಎಷ್ಟು ಸಿಕ್ತು? ಒನ್ ಜೀರೋ ಸೆವೆನ್ ಸಿಕ್ತು. ಈಗ ಕ್ವಶನ್ ಪ್ರಕಾರ, ಸೊ ಸೊ ಕಾಣಿಸ್ತಲ್ವಾ? ಸಾರಿ, ಹ್ಞೂ ನೋಡ್ಕೊಳ್ಳಿ. ಸೊ ಕ್ವಶನ್ ಪ್ರಕಾರ ಏನು? ಪಿ ಮತ್ತು ಎಸ್ದು ಸಮ್ ಎಷ್ಟು ಅಂತ ಕೇಳಿದ್ದಾನೆ, ಹೌದಾ? ಸೊ ಸಮ್ ಬಂದು one zero one plus one zero seven ಅಂತಂದರೆ ಪಿದು ವ್ಯಾಲ್ಯೂ ಮತ್ತು ಎಸ್ ವ್ಯಾಲ್ಯೂ ಎರಡೂ ಆ್ಯಡ್ ಮಾಡಿದ್ರೆ ಎರಡೂ ಆ್ಯಡ್ ಮಾಡಿದ್ರೆ ನನಗೆ ಟೂ not eight ಸಿಗುತ್ತೆ. So answer is two nought eight, option two. ನಿಮ್ಮ ಕ್ವಶನ್ ಪೇಪರ್ಲಿ ಆಪ್ಷನ್ ಟೂ ಇದೆ, ಟೂ not eight. ಇನ್ನೊಂದ್ಸತಿ ಹೇಳ್ಬಿಡ್ತೆ, ನೀಟಾಗಿ ಕೇಳಿಸ್ಕೊಳ್ಳಿ. ಸೊ ಈಗ ನಾನು ಏನು ಮಾಡಿದೆ ಅಂತಂದರೆ ನಾರ್ಮಲಾಗಿ ಆಡ್ ನಂಬರ್ ಬರ್ಕೊಂಡೆ. ಇಲ್ಲಿ ಕೇಳಿರೋದು ಫೋರ್ ಕಾನ್ಸಿಕ್ಯೂಟಿವ್ ನಂಬರ್ಸ್ ಅಂತ ಕೇಳಿದ್ದಾನೆ. ಸೊ ಫೋರ್ ಕಾನ್ಸಿಕ್ಯೂಟಿವ್ ನಂಬರ್ಸ್ ಅಂದ್ರೇನು? ಈಗ ನಾ ಒಂದು ಫಸ್ಟ್ ನಾಲ್ಕೇ ತಗೋಬೇಕು ಅಲ್ವಾ? ಯಾಕೆಂದರೆ ಒಂದಿಂದನೇ ಶುರು ಆಗುತ್ತೆ. ಸೊ ಓಕೆ ಓಕೆ ನಾಲ್ಕು ನಂಬರ್ ತೊಗೊಂಡೆ. ಈಗ ನಾನು ಅದನ್ನು ಪಿ ಕ್ಯೂ ಆರ್ ಎಸ್ ಅಂತಲೂ ಬರ್ಕೋಬೋದು ನಾರ್ಮಲಾಗಿ, ಆಯಿತಾ? ಸೊ ಈಗ ಫಾರ್ಮುಲಾ ಏನು ಅಂತಂದರೆ ಪಿ ಕಮ ಇಲ್ಲಿ ಕಾನ್ಸಿಕ್ಯೂಟಿವ್ ನಂಬರ್ಸ್ ಅಂತ ಕೇಳಿರೋದ್ರಿಂದ ಇಲ್ಲಿ P comma P plus two comma P plus four P plus six ಅಂತಲೂ ಬರ್ಕೋಬೋದು, ಆಯಿತಾ? ಸೊ ಈಗ ನಾನು ಪಿನ ವ್ಯಾಲ್ಯೂನ ಒನ್ ಅಂತ ಹಾಕಿದ್ರೆ ಅದು one, one plus two, one plus four, one plus six ಸಿಗುತ್ತೆ ನಿಮಗೆ. ಇಂಡೈರೆಕ್ಟಾಗಿ ಇದು ನಾರ್ಮಲಾಗಿ ಆಡ್ ನಂಬರ್ ಸಿಗುತ್ತೆ. ಹಾಗಾದರೆ ಈ ಆಡ್ ನಂಬರ್ನ ಈ ಆಡ್ ನಂಬರ್ನ ಇಂಡೈರೆಕ್ಟಾಗಿ ಈ ಥರನೂ ಬರ್ಕೋಬೋದು, ಈ ಥರ ಫಾರ್ಮುಲಾನು ಬರ್ಕೋಬೋದು. ಅಂದರೆ ನಾರ್ಮಲ್ ಈವನ್ ನಂಬರ್ಗೆ ಪ್ಲಸ್ ಒನ್ ಆ್ಯಡ್ ಮಾಡ್ಕೋದ್ರೆ ನಿಮಗೆ ಆಡ್ ನಂಬರ್ಗಳು ಸಿಗ್ತಾ ಇರುತ್ತೆ ಅಂತ, ಆಯಿತಾ? ಈಗ ಫಸ್ಟ್ ನಂಬರ್ ನಾನು ಪಿ ಅಂತ ಕನ್ಸಿಡರ್ ಮಾಡಿದ್ರೆ ಕೊನೆ ನಂಬರ್ ನನಗೆ ಎಸ್ ಅಂತ ತಾನೆ, ಅಂದರೆ ಪಿ ಕ್ಯೂ ಆರ್ ಎಸ್ ಅಂತಾನೆ. ಸೊ ಹಾಗಾಗಿ ಪಿ ಕ್ಯೂ ಆರ್ ಎಸ್. ಈಗ ಅದಕ್ಕೆ ಆ್ಯಾವ್ರೇಜ್ ತೆಗೆದೆ, ಏನೇನೋ ಸಾಲ್ವ್ ಮಾಡಿದಂಗೆ ಪಿ ವ್ಯಾಲ್ಯೂ ಸಿಕ್ತು, ಎಸ್ ವ್ಯಾಲ್ಯೂ ಗೊತ್ತಿರಲಿಲ್ಲ. ಸೊ ನಾನು ಈ ಒಂದು ಫಾರ್ಮುಲಾದಲ್ಲಿ ನಾನು ಕೊನೆಯ ವ್ಯಾಲ್ಯೂ ನಾನು ಎಸ್ ಅಂತ ತಗೊಂಡೆ. ಎಸ್ನ ಪಿ ಪ್ಲಸ್ ಸಿಕ್ಸ್ ಅಂತ ತಗೊಂಡು ಪಿ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿದೆ, ಎಸ್ ವ್ಯಾಲ್ಯೂ ಸಿಕ್ತು. ಪಿ ಮತ್ತು ಎಸ್ನ ಎರಡೂ ಕೂಡ ಆ್ಯಡ್ ಮಾಡಿದೆ. ಆ್ಯಡ್ ಮಾಡಿ ನನಗೆ answer two hundred and eight ಸಿಕ್ತು. ಸೊ ಇಷ್ಟು ನಿಮ್ಮ ಒಂದು ಸೊಲ್ಯೂಷನ್ನು. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.